Hi all, welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ. ನಾವು ಹೊರಟಿದ್ದು ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕೆ ಹೋಗಬೇಕು, ರಾಯರ ದರ್ಶನ ಮಾಡಬೇಕು ಅನ್ನೋದು ತುಂಬ ಜನಗಳ ಕನಸು, ಆಸೆ ಆಗಿರುತ್ತೆ. ಯಾಕಂತಂದರೆ ಅವರು ಕಲಿಯುಗದ ದೈವ ಅಂತಲೇ ಕರೆಸ್ಕೊಂಡಿರ್ತಕ್ಕಂಥ ರಾಯರು ಜೀವಂತವಾಗಿ ನಮ್ಮೆಲ್ಲರನ್ನ ಸಲಹುತ್ತಿರುವಂತಹ, ನಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡ್ತಿರ್ತಕ್ಕಂಥ ರಾಯರ ದರ್ಶನವನ್ನು ಪಡ್ಕೊಳ್ಳೋದೇ ಒಂದು ಪುಣ್ಯ ಅಂತ ಹೇಳ್ಬೋದು. ನಾವು ಪ್ರೈವೇಟ್ ವೆಹಿಕಲಲ್ಲಿ ಮಂತ್ರಾಲಯವನ್ನು ತಲುಪಿದ್ವಿ. ಗುರುವಾರ ಸಂಜೆ ಹೊರಟದಕ್ಕೆ ಶುಕ್ರವಾರ ಸುಮಾರು ಎರಡು ಗಂಟೆ ರಾತ್ರಿಗೆ ಮಂತ್ರಾಲಯವನ್ನು ರೀಚ್ ಮಾಡಿದ್ವಿ. ಮಕ್ಕಳನ್ನ ಕರ್ಕೊಂಡೋಗಿರೋದ್ರಿಂದ ಮಧ್ಯ ಸ್ನ್ಯಾಕ್ಸು, ಊಟ ಅಂತೆಲ್ಲ ಸ್ವಲ್ಪ ಟೈಮ್ ಹಿಡೀತು. ಆದ್ದರಿಂದ ಮಂತ್ರಾಲಯ ರೀಚ್ ಆಗೋದು ಲೇಟ್ ಆಯಿತು. ನೀವು ಪ್ರೈವೇಟ್ ವೆಹಿಕಲ್ಸ್ ಆಗಿಲ್ಲ ಅಂತಂದರೆ ಟ್ರೈನ್ ಟಿಕೆಟ್ಸ್ ಬುಕ್ ಮಾಡಿಕೊಂಡು ಟ್ರೈನಲ್ಲಿ ಕೂಡ ಬರ್ಬೋದು. ಬುಕ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು, ಯಾಕಂತಂದರೆ ನಿಮಗೆ ಸೀಟ್ ರಿಸರ್ವ್ ಆಗಿರುತ್ತೆ. ತುಂಬ ಲಾಂಗ್ ಜರ್ನಿ ಇರೋದ್ರಿಂದ ಸೊ ಸೀಟ್ ಇದ್ದರೆ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಬಸ್ಸಲ್ಲಿ ಕೂಡ ಬರ್ಬೋದು, ಸುಮಾರು ಬಸ್ಸಸ್ಗಳಿರುತ್ತೆ. ಟ್ರೈನ್ ಕೂಡ ನಿಮಗೆ ಮೆಜೆಸ್ಟಿಕ್ಕಿಂದ, ಯಶವಂತಪುರಿಂದ, ಯಲಹಂಕದಿಂದ, ದೊಡ್ಡಬಳ್ಳಾಪುರದಿಂದ ಎಲ್ಲ ಟ್ರೈನ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ನಾವು ಮಂತ್ರಾಲಯ ಎಂಟ್ರಿ ಆಗ್ತಿದ್ದಂಗೆ ನೋಡ್ಬೋದು, ರಾಘವೇಂದ್ರ ಸ್ವಾಮಿಗಳ ವಿಗ್ರಹ ಆಗಿರ್ಬೋದು, ಶ್ರೀರಾಮರ ವಿಗ್ರಹ ಆಗಿರ್ಬೋದು. ಇದು ಮುಖ್ಯ ದ್ವಾರ, ಎಂಟ್ರಾಲ್ ಮಂತ್ರಾಲಯ ಎಂಟ್ರೆನ್ಸ್ ಆಗ್ತಿ ಎಂಟ್ರ್ ಆಗ್ತಿದ್ದಂಗೆ ಇದು ಮುಖ್ಯ ದ್ವಾರ, ಮಠಕ್ಕೆ ಮುಖ್ಯ ದ್ವಾರ ಇದು. ಸೊ ಇದು ದ್ರಾವಿಡ ಶೈಲಿಯಲ್ಲಿದೆ. ಮಠದ ಮುಂಭಾಗದಲ್ಲಿ ಶ್ರೀರಾಮರ ವಿಗ್ರಹ ಮತ್ತು ರಾಮರ ಕೆಳಭಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಗ್ರಹವನ್ನು ನೀವು ನೋಡ್ಬೋದು. ನಾವು ಮಠಕ್ಕೆ ತಲುಪಿದಾಗ ಸುಮಾರು ಎರಡು ಗಂಟೆ ಎರಡೂವರೆ ಆಗಿತ್ತು. ಅಲ್ಲಿ ಮಠದ ಆವರಣದಲ್ಲಿಯೇ ಭಕ್ತಾದಿಗಳು, ಸುಮಾರು ಜನ ಭಕ್ತಾದಿಗಳು ಮಲ್ಕೊಂಡಿದ್ರು. ನಾವು ಕೂಡ ರೂಮ್ಗೋಸ್ಕರ ಹುಡುಕ್ತಾ ಇದ್ವಿ. ರೂಮ್ಗೆ ಏನೋ ತುಂಬ ಸಿಗುತ್ತೆ, ಆದರೆ ರೂಮ್ ಅಂತೂ ಕಾಸ್ಟ್ಲಿ ಆಗಿರುತ್ತೆ. ಆದರೆ ಬೇರೆ ಆಪ್ಷನ್ ಇಲ್ಲ, ರೂಮ್ ಬುಕ್ ಮಾಡ್ಕೊಂಬಂದರೆ ಒಳ್ಳೆಯದು. ರೂಮ್ ಬುಕ್ ಮಾಡ್ಕೊಂಬರೋದ್ರಿಂದ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ಗೆ, ಫೈವ್ ಹಂಡ್ರೆಡ್ಗೆಲ್ಲ ನಿಮಗೆ ರೂಮ್ಗಳ ವ್ಯವಸ್ಥೆ ಮಠದ ವತಿಯಿಂದ ಸಿಕ್ಕಿರುತ್ತೆ. ನಾವು ಅಲ್ಲೇ ಪಕ್ಕದಲ್ಲಿರ್ತಕ್ಕಂತಹ ಒಂದು ರೂಮ್ನ ತಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಮಾಡ್ಕೊಳ್ಳೋಣ, ಮಕ್ಕಳೆಲ್ಲ ಇರೋದ್ರಿಂದ ಅಲ್ಲಿ ಮಠದ ಆವರಣದಲ್ಲಿ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ರೂಮ್ ತೊಗೊಂಡ್ವಿ. ರೂಮಿಂದ ಮಂತ್ರಾಲಯ ಮಠ ಅಂತೂ ಈ ರೀತಿ ಕಾಣಿಸ್ತಾ ಇತ್ತು. ತುಂಬ ಅದ್ಭುತವಾಗಿತ್ತು. ನಾವು ದರ್ಶನ ಪಡೆಯುವಂತಹ ದಿನ ಒಂದು ವಿಶೇಷವಾದ ದಿನ ಆಗಿತ್ತು, ಅಂದರೆ ಏಕಾದಶಿ ಆಗಿತ್ತು. ಏಕಾದಶಿ ದಿನ ಏನಂತಂದರೆ ರಾಯರು ಈಗಲೂ ಕೂಡ ಬೃಂದಾವನದಲ್ಲಿ ಉಪವಾಸ ಮಾಡ್ತಿರ್ತಾರೆ. ಆ್ಯಂಡ್ ನೋಡಿ, ಇದು ನಾವು ಉಳ್ಕೊಂಡಂತಹ ರೂಮು. ಸಿಂಗಲ್ ಬೆಡ್ಡಿಗೆ ಸುಮಾರು ಸಾವಿರದ ಐನೂರು ರೂಪಾಯಿಗಳನ್ನ ತಗೋತಾರೆ.
ಸೊ ಮಂತ್ರಾಲಯನ ನಾವು ವಿನ್ ಎದ್ದಿದ ತಕ್ಷಣವೇ ರಾಯರ ದರ್ಶನವನ್ನು ಪಡ್ಕೊಂಡ್ರಿ ಪಡ್ಕೊಂಡ್ವಿ ರೂಮಿಂದಾನೆ. ಸೊ ಏಕಾದಶಿ ಆಗಿರೋದ್ರಿಂದ ರಾಯರಿಗೆ ಯಾವುದೇ ರೀತಿಯಾದಂತಹ ಹೂವಿನ ಅಲಂಕಾರವನ್ನು ಮಾಡಿರಲ್ಲ. ರಾಯರು ಈಗಲೂ ಕೂಡ ತುಂಬ ಕಟ್ಟುನಿಟ್ಟಾಗಿ ಏಕಾದಶಿಯ ವ್ರತವನ್ನು ಮಾಡ್ತಾರೆ ಅನ್ನೋ ಒಂದು ಅಭಿಪ್ರಾಯ ಇರೋದ್ರಿಂದ ರಾಯರಿಗೆ ಯಾವುದೇ ರೀತಿ ಹೂವಿನ ಅಲಂಕಾರ ಇರೋದಿಲ್ಲ. ಆ ದಿನ ಮಂತ್ರಾಕ್ಷತೆಯ ವ್ಯವಸ್ಥೆ ಇರೋದಿಲ್ಲ, ಊಟದ ಅನ್ನಪ್ರಸಾದದ ವ್ಯವಸ್ಥೆ ಕೂಡ ಇರೋದಿಲ್ಲ. ಆ ಪರಿಮಳ ಪ್ರಸಾದವನ್ನು ಕೂಡ ಅವರು ಏಕಾದಶಿ ದಿನ ವಿತರಣೆ ಮಾಡೋದಿಲ್ಲ. ಇನ್ನು ಮಿಕ್ಕಿದಂತಹ ಎಲ್ಲ ರೀತಿಯಾದಂತಹ ಸೇವೆಗಳನ್ನ ನಾವು ಮಾಡ್ಬೋದು. ಸೊ ನಾವು ಫ್ರೆಶ್ ಅಪ್ ಆಗಿ ಮಂತ್ರಾಲಯ ಮಠಕ್ಕೆ ಹೊರಟ್ವಿ ರಾಯರ ದರ್ಶನ ಪಡ್ಕೊಳ್ಬೇಕು ಅಂತ. ಇನ್ನೊಂದು ಇಲ್ಲಿ ವಿಶೇಷತೆ ಏನು ಅಂತಂದರೆ, ಮಠದ ಆವರಣದಲ್ಲಿ, ಕಾರಿಡಾರಲ್ಲಿ, ಗೋಡೆಗಳಲ್ಲಿ ನೀವು ನೋಡ್ಬೋದು ಪ್ರಮುಖವಾದ ದೇವಾಲಯಗಳ ಕೆತ್ತನೆ, ದೇವರುಗಳ ಕೆತ್ತನೆ, ಕರ್ನಾಟಕದ ದೇವ ದೇವರುಗಳ ಕೆತ್ತನೆಯನ್ನು ನಾವಿಲ್ಲಿ ನೋಡ್ಬೋದು. ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ ನಿಮ್ಮ ಉಡುಗೆ ತೊಡುಗೆಗಳು ಸಾಂಪ್ರದಾಯಿಕವಾಗಿ ಇರಬೇಕಾಗತ್ತೆ. ಗಂಡು ಮಕ್ಕಳಿಗೆ ಶರ್ಟ್ ಅಲೋ ಇರಲ್ಲ ಮಠದ ಒಳಗಡೆ. ಹೆಣ್ಣು ಮಕ್ಕಳು ತುಂಬ ಸಭ್ಯವಾದಂತಹ ಉಡುಗೆ ತೊಡುಗೆಗಳನ್ನ ತೊಟ್ಕೋಬೇಕಾಗತ್ತೆ. ಅಲ್ಲೇ ಸೇವಾ ಕೌಂಟರ್ ಇರುತ್ತೆ, ಪ್ರಸಾದದ ಕೌಂಟರ್ ಇರುತ್ತೆ. ಪರಿಮಳ ಪ್ರಸಾದವನ್ನು ನೀವು ತಗೋಬೋದು. ಆ್ಯಂಡ್ ಅನ್ನದಾನ ಇರುತ್ತೆ, ಪ್ರತಿದಿನ ಅನ್ನ ಸಂತರ್ಪಣೆ ಇರುತ್ತೆ, ಅದನ್ನು ನೀವು ಉಪಯೋಗ ಮಾಡ್ಕೋಬೋದು. ಹಾಗೆ ತುಂಗಾ ನದಿ ಪಕ್ಕದಲ್ಲೇ ಇದೆ, ಆ ತುಂಗಾ ನದಿಯಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಬರ್ಬೋದು. ನೋಡಿ, ಇದು ನಮ್ಮ ಮಠಕ್ಕೆ ಒಳಗೆ ಹೋಗುವ ದಾರಿ. ಅದಕ್ಕಿಂತ ಮುಂಚೆ ನಾವು ಮಂಚಾಲಮ್ಮ ಅಂತಂದರೆ ಈ ಗ್ರಾಮದ ಮನ್ ಮಂತ್ರಾಲಯದ ಗ್ರಾಮ ದೇವತೆಯಾಗಿರ್ತಕ್ಕಂಥ ಮಂಚಾಲಮ್ಮನ ದರ್ಶನವನ್ನು ಪಡಿತಾ ಇದ್ದೀವಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ನೋಡಿ, ಆ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ಎಷ್ಟು ಪ್ರಶಾಂತವಾಗಿದೆ ಆ ಮೂರ್ತಿ. ಆ ದರ್ಶನವನ್ನು ಪಡ್ಕೊಂಡು, ಮಂಚಾಲಮ್ಮನ ದರ್ಶನವನ್ನು ಪಡ್ಕೊಂಡು ನಾವು ಮಠದ ಒಳಗಡೆ ಹೋದ್ವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ನಮೋ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ನೋಡಿ, ಇದು ರಾಯರ ಮಠ. ರಾಯರು ಸಜೀವಸ್ಥರಾಗಿ ಬೃಂದಾವನವನ್ನು ಪ್ರವೇಶ ಮಾಡಿದಂತಹ ಪುಣ್ಯ ಸ್ಥಳವಿದು. ಸುಮಾರು ಜನ ಭಕ್ತಾದಿಗಳು ಆ ದರ್ಶನವನ್ನು ಪಡ್ಕೋತಾ ಇದ್ರು. ನಾವು ದರ್ಶನವನ್ನು ಪಡ್ಕೊಂಡ್ವಿ. ರಾಯರಿಗೆ ಹೆಜ್ಜೆ ನಮಸ್ಕಾರ ಹಾಕಿದ್ರಿಂದ ಕಾಲು ನೋವಿದ್ದಿದ್ರಿಂದ ನಾವಲ್ಲೇ ಟಿಫನ್ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ನೀವು ವಾಪಸ್ ಬರೋದಕ್ಕಿಂತ ಮುಂಚೆ ಬಿಚ್ಚಾಲೆ ಹಾಗೂ ಆಂಜನೇಯನ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ರಾಯರು ನಿಮಗೆ ಒಳ್ಳೆಯದು ಮಾಡಲಿ. Thank you for watching.